ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಕುರುಬ ಸಮಾಜದ ಜನರಿದ್ದು ಕುರುಬ ಸಮಾಜಕ್ಕೆ ಬಿಜೆಪಿ ಸರ್ಕಾರ ಮೋಸ ಮಾಡಿದೆ ಅಂತ ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಮಹಾಂತೇಶ ಕೌಲಗಿ ಮಾಧ್ಯಮಗೋಷ್ಠಿ ನಡೆಸಿ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದರು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ಬಿಜೆಪಿ ಸರ್ಕಾರವಿದ್ದು ಚುನಾವಣೆಗಳು ಬಂದಾಗ ಕುರುಬ ಸಮಾಜದ ಮುಗ್ಧತೆಯನ್ನು ಬಳಸಿಕೊಂಡು ಇಲ್ಲಿಯವರೆಗೂ ಮೋಸ ಮಾಡುತ್ತಾ ಬಂದಿದ್ದಾರೆ ದೇಶದ ಪ್ರಧಾನಮಂತ್ರಿ ಹುದ್ದೆಗೆ ಅರ್ಹರಿರುವ ಡಾ ಮಲ್ಲಿಕಾರ್ಜುನ ಖರ್ಗೆ ಅವರು ಕುರುಬ ಸಮಾಜಕ್ಕೆ ನ್ಯಾಯ ಕೊಡಿಸಲು ಇಲ್ಲಿಯ ತನಕ ಪ್ರಯತ್ನವನ್ನ ಮಾಡುತ್ತಾ ಬಂದಿದ್ದಾರೆ ಮುಂದೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಖಂಡಿತವಾಗಿಯೂ ಕುರುಬ ಸಮಾಜವನ್ನು ಎಸ್ಟಿ ಸೇರ್ಪಡೆ ಮಾಡುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದರು ಅದಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನ ಟ್ರೈಬಲ್ ರಿಸರ್ಚ್ ಸೆಂಟರ್ನಿಂದ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಚಿವ ಸಂಪುಟದಲ್ಲಿ ಪಾಸು ಮಾಡಿಸಿ ಗೊಂಡ ಪರ್ಯಾಯ ಪದ ಕುರುಬ ಕೂಡಲೇ ಎಸ್ಟಿ ಮೀಸಲಾತಿ ನೀಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿಕೊಟ್ಟಿದ್ದಾರೆ ಆದರೂ ಕೂಡ ಬಿಜೆಪಿ ಅಧಿಕಾರ ಶಾಹಿ ಬುದ್ಧಿಯಿಂದ ಇಲ್ಲಿಯವರೆಗೂ ಮೋಸ ಮಾಡುತ್ತಾ ಬಂದಿದ್ದಾರೆ ಅಂತ ಟೀಕಿಸಿದರು ಇದೇ ಸಂದರ್ಭದಲ್ಲಿ ಮುಖಂಡರಾದ ನಿಂಗಪ್ಪ ಹೇರೂರು ಲಕ್ಷ್ಮೀಪುತ್ರ ಜಮಾದರ್ ಜಕ್ಕಪ್ಪ ಪೂಜಾರಿ ಚಂದ್ರಾಂ ಪೂಜಾರಿ ಯಲ್ಲಾಲಿಂಗ ಮಲ್ಲಾವಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ವರದಿ ರಾಹುಲ್ ಎಮ್ಮೆ ಸುತ್ತಿನ ಟಿವಿ ಕಲಬುರಗಿ ಲೋಕಸಭಾ ಚುನಾವಣೆ ಇವತ್ತು ಬಂದಿದೆ ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿ ಅವರು ಮತ್ತು ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಮಧ್ಯೆ ಇವತ್ತು ದಿವಸ ಫೈಟ್ ಇದೆ ಇವರಿಬ್ರು ಕುರ್ಬು ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ಯಾರ ಅಂಬುದ್ರ ಬಗ್ಗೆ ನಾನ್ ಹೇಳಕ್ ಬಯಸ್ತೀನಿ ಇವತ್ತ ಬಿಜೆಪಿ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಸರ್ಕಾರ ಬಂತು ಅದಾದ್ಮೇಲೆ ಅವತ್ತು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಹದಿನಾಲ್ಕರಂದು ಅವತ್ತಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂತ ಸನ್ಮಾನ್ ಶ್ರೀ ಸಿದ್ದರಾಮಯ್ಯ ಮೈಸೂರಿನ ಟ್ರೈಪ್ ರಿಸರ್ಚ್ ಸೆಂಟರ್ ನಿಂದ ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ ಅಂತ ಹೇಳಿ ಕೇಂದ್ರ ಸಚಿವ ಸಂಪುಟದಲ್ಲಿ ಪಾಸ್ ಮಾಡುದು ಅದು ಪಾಸ್ ಮಾಡಿದ ಮರದಿವಸನೆ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಹದ್ನಾಕರಂದು ಆ ಬಂಡ ಎಲ್ಲ ಕುರುಬ ಬ್ಯಾರೆ ಎಲ್ಲ ಎರಡು ಒಂದೇ ಪದ ಕುರುಬರಿಗೆ ಎಸ್ ಟಿ ಮೀಸಲಾತಿ ಕಲಬುರಗಿ ಬೀದರ್ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ರು ಕಳಿಸಿಕೊಟ್ಟರು ಈಗ ಎರಡ್ ಸಾವಿರದ ಹದ್ನಾಕರ ಕಳಿಸಿಕೊಟ್ಟಿರ್ತಕ್ಕಂಥದ್ದನ್ನ ಇವತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತು ವರ್ಷ ಆಯ್ತು ನಾ ನಮ್ಮ ನೇತೃತ್ವದಲ್ಲಿ ಸಾಕಷ್ಟು ಬೀದರ್ ಕಲಬುರಗಿ ಯಾದಗಿರಿ ಜಿಲ್ಲೆಯ ಎಲ್ಲಾ ಮುಖಂಡರನ್ನೊಳಗೊಂಡು ದಿಲ್ಲಿಗೆ ಹೋಗಿದ್ದೀವಿ ಪರಂ ಪೂಜರ್ ಆಗಿರ್ತಕ್ಕಂಥ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹಿತ ಸಾಕಷ್ಟು ಬಾರಿ ಆ ದಿಲ್ಲಿಗೆ ಡೆಲಿಗೇಷನ್ ಹೋಗಿದ್ದೀವಿ ಅಲ್ಲಿ ಎಸ್ ಟಿ ಮಂತ್ರಿ ಆಗಿರ್ಬೋದು ಅವತ್ತಿನ ಗೃಹ ಮಂತ್ರಿ ಆಗಿರ್ತಕ್ಕಂಥ ರಾಜನಾಥ್ ಸಿಂಗ್ ನಾಯಬ್ರ ಆಗಿರ್ಬೋದು ಅಮಿತ್ ಶಾ ಅವರಾಗಿರ್ಬಹುದು ಎಸ್ ಟಿ ಮಂತ್ರಿ ಅರ್ಜುನ್ ಮುಂಡಾ ಆಗಿರಬಹುದು ಭಗತ್ ಸಿಂಗ್ ಕುಲಾಸ್ತಿ ಅವರಾಗಿರ್ಬೋದು ಮತ್ತು ರೇಣುಕಾ ಸಿಂಗ್ ಸರೋಟಾ ಆಗಿರ್ಬಹುದು ಇವರೆಲ್ಲರೂ ಸಹಿತ ಸಮಾಜದ ಪಕ್ಷಾತೀತವಾಗಿರ್ತಕ್ಕಂಥ ಡೆಲಿಗೇಷನ್ ತಗೊಂಡು ಹೋಗಿದ್ದೀವಿ ಸುಮಾರು ಐವತ್ತು ಬಾರಿ ನಾವು ದೆಲ್ಲಿಗೆ ಹೋಗಿದ್ದೀವಿ ನಮ್ದು ಗೊಂಡ ಕುರುಬ ಎಂದು ಒಂದೇ ಅಂತ ಹೇಳಿ ಕುರುಬುರ್ಗಿ ಎಸ್ ಟಿ ಮೀಸಲಾತಿ ಕಲಬುರಗಿ ಬೀದಾರಿ ಯಾದಗಿರಿ ಜಿಲ್ಲೆಯಲ್ಲಿ ಕೊಡ್ರಿ ಅಂತ ಹೇಳಿ ಹೋಗಿದ್ದೀವಿ ಆದ್ರೂ ಸಹಿತ ಇವತ್ತಿನ ದಿವ್ಸ ಇವತ್ತಿನವರೆಗೂ ಸಹಿತ ನಮ್ಮ ಕುರುಬರಿಗೆ ಎಸ್ ಟಿ ಮೀಸಲಾತಿಯನ್ನ ಕೊಡ್ತಕ್ಕಂಥದನ್ನ ಬಿಜೆಪಿ ಸರ್ಕಾರ ಮಾಡಲಿಲ್ಲ ಆ ಕಾರಣಕ್ಕಾಗಿ ಇವತ್ತು ದಿವಸ ಲೋಕಸಭಾ ಚುನಾವಣೆ ಇದೆ ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಇವತ್ತು ದಿವಸ ನೀಡಿದೆ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಮಾಡಿರೋದ್ರಿಂದ ಮತ್ತು ಕುರುಬರಿಗೆ ಎಸ್ಟಿ ಮೀಸಲಾತಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿನೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ವಿಶೇಷವಾದ ಕಾಳಜಿಯನ್ನು ವಹಿಸಿ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿಕೊಟ್ರು ಅದ ಈಗಾಗಲೇ ಗೊಂಡ ಏನು ಅವರ ಶಾಲಾ ದಾಖಲಾತಿಯಲ್ಲಿ ಗೊಂಡ ಇದೆ ಕಾಡು ಕುರ್ಬಾ ಇದೆ ಜೇನು ಕುರ್ಬಾ ಇದೆ ಅವೆಲ್ಲವುಗಳನ್ನ ಇರ್ತಕ್ಕಂಥವರಿಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತ ಹೇಳಿ ಸುಮಾರು ಎರಡ್ ಸಾವಿರದ ಹದ್ಮೂರಲ್ಲಿ ಮೂರು ಆದೇಶ ಮಾಡಿದಾರೆ ಇವತ್ತು ಸಹಿತ ಮುಖ್ಯಮಂತ್ರಿ ಆದ್ಮೇಲೆ ಒಂದು ಆದೇಶವನ್ನ ಮಾಡಿದ ಸರ್ ಅವರ ನೇತೃತ್ವದ ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಅನ್ನು ಕರೆದು ಕೃಷ್ಣಾದಲ್ಲಿ ಮೀಟಿಂಗ್ ಅನ್ನು ಕರೆದು ಎಲ್ಲಾ ಜಿಲ್ಲೆ ಮೂರು ಜಿಲ್ಲೆಗಳ ಉಸ್ತುವಾರಿ ಸಚಿವರನ್ನ ಕರೆದು ಎಲ್ಲಾ ಡಿ ಸಿಗಳನ್ನು ಕರೆದು ಸಭೆ ಮಾಡಿ ಇವತ್ತು ದಿವಸ ಜಾತಿ ಪ್ರಾಣ ಪತ್ರ ಪ್ರಾಣ ಪತ್ರ ಕೊಡ್ತಕ್ಕಂಥ ಕೆಲಸವನ್ನ ಮನೆ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ ಆ ಕಾರಣಕ್ಕಾಗಿ ಅವ್ರಿಗೆ ಶಕ್ತಿ ತುಂಬಬೇಕು ಅವ್ರಿಗೆ ಶಕ್ತಿ ತುಂಬಿದ ಅಲ್ಲೇ ನಮ್ಮ ಎಸ್ ಟಿ ಮೀಸಲಾತಿ ಮಾಡ್ತೀವಿ ಹೇಳಿ ಇವತ್ತು ಕಲ್ಮ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇರ್ ಆಗಿರ್ಬೋದು ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸೋಮ ಪ್ರಕಾಶ್ ಪಾಟೀಲ್ ಸಾಹೇಬರ್ ಆಗಿರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ದಿವಸ ಚರ್ಚೆ ಮಾಡಿ ನಮ್ಮ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಎನ್ ಡಿ ಎ ಒಕ್ಕೂಟ ಆ ಅಧಿಕಾರಕ್ಕೆ ಬಂದ್ರೆ ಈ ಕಲಬುರಗಿ ಬೀದರ್ ಯಾದಗಿರಿ ಜಿಲ್ಲೆಯ ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡ್ತೀನಿ ಅಂತ ಅವರು ಭರವಸೆ ನೀಡಿದಾರಾ ಆ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲೆ ಎಲ್ಲ ನಾನು ಮತ ಬಾಂಧವರಲ್ಲಿ ಮನವಿ ಮನವಿ ಮಾಡ್ಕೊತಾ ಇದ್ದೀನಿ ಹಾಗೇನೆ ಇವ್ರು ಬಿಜೆಪಿಯವರು ಇಲ್ಲಿ ಕಳೆದ ಲೋಕಸಭಾ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು ಇಲ್ಲ ನಾವು ಕುರುಬರ್ಗೆ ಎಸ್ಟಿ ಮೀಸಲಾತಿ ಮಾಡ್ತೀವಿ ನಮಗೆ ಓಟ್ ಹಾಕ್ರಿ ಅಂತಂದ್ರು ಅವಾಗ ಓಟ್ ಹಾಕಿದ್ದಾರೆ ಜನ ಮತ್ತು ಚಿಂಚೋಳಿ ಭೈ ಎಲೆಕ್ಷಣ ಸಿಂಡಿಗೆ ಭಯ ಎಲೆಕ್ಷ ಬಸವ್ ಕರ್ಣ ಭೈ ಇಲ್ಲೂ ಸಹಿತ ಮನೆ ಯಡಿಯೂರಪ್ಪ ಓಪನ್ ಆಗಿ ಬಹಿರಂಗವಾಗಿ ಭಾಷಣ ಮಾಡಿದ್ರು ನಮ್ಗೆ ಓಟ್ ಕೊಡ್ರಿ ನಿಮ್ಮ ಕುರುಬರ್ ಎಸ್ಟಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು ಆದ್ರೂ ಸಹಿತ ಅವರು ಇವತ್ತು ಕ್ಯಾರಿ ಅಂತ ಇಲ್ಲ ಆ ಕಾರಣಕ್ಕಾಗಿ ಇವತ್ತು ದಿವಸ ನಾವು ನಿರ್ಧಾರ ಮಾಡಿದೀವಿ ಈ ಏನ್ ಮೋಸ ಮಾಡಿದೆ ಬಿಜೆಪಿ ಪಕ್ಷ ಮೋಸ ಮಾಡಿದ ಮಾಡಿದ ಕಾರಣಕ್ಕಾಗಿ ಕಾರಣಕ್ಕಾಗಿ ವಂಚನೆ ತೊಂದರೆ ಕೊಡ್ತಾ ಕೊಟ್ಟಿದ್ದಕ್ಕಾಗಿ ಇವತ್ತು ದಿವಸ ಕಲಬುರಗಿ ಬೀದರ್ ಯಾದಗಿರಿ ಜಿಲ್ಲೆಯ ಜನರು ಇವತ್ತು ದಿವಸ ತೀರ್ಮಾನ ಮಾಡಿದ್ದಾರೆ ನಾವು ಸಹಿತ ಕಲಬುರಗಿ ಜಿಲ್ಲೆಯ ಎಸ್ ಟಿ ಗೊಂಡ ಕುರುಬ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ನಾವು ಕಲಬುರಗಿ ಜಿಲ್ಲೆಯ ಮತ್ತು ವಿಶೇಷವಾಗಿ ಅಫಲ್ಪುರ್ ಮತಕ್ಷೇತ್ರದ ಎಲ್ಲ ಅಹ್ ಮತ ಬಾಂಧವರಲ್ಲಿ ಮನವಿ ಮಾಡ್ಕೊತಾ ಇದೀವಿ ಏನು ರಾಧಾಕೃಷ್ಣ ದೊಡಮನಿ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದಾರ ಅವರು ಸಾಮಾಜಿಕ ನ್ಯಾಯದ ಪರ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಪರ ಇದೆ ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಮತ ಹಾಕುವುದ ಮುಖಾಂತರ ಅವ್ರಿಗೆ ಪ್ರಚಂಡ ಗೆಲುವಿಗೆ ಮೂತ್ರ ಆಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ ನಾನು ಮಾಮದೇಶ್ ಎಸ್ ಕೌಲ್ಗೆ ಜಿಲ್ಲಾಧ್ಯಕ್ಷರು ಎಸ್ ಟಿ ಹೋರಾಟ ಸಮಿತಿ ಕಲಬುರಗಿ ಜಿಲ್ಲೆ